ವಿಶ್ವ ವಂದನೀಯ ತಥಾಗತ್ ಸಿದ್ಧಾರ್ಥ ಗೌತಮ್ ಬುದ್ಧ, ಜಗತ್ತಿನ ಶ್ರೇಷ್ಠ ದಾರ್ಶನಿಕ ಜಗಜ್ಯೋತಿ ಕ್ರಾಂತಿಯೋಗಿ ಭಕ್ತಿ ಭಂಡಾರಿ ಮಹಾಮಾನವತಾವಾದಿ ಬಸವಣ್ಣ, ಹತ್ತೊಂಬತ್ತನೇ ಶತಮಾನದ ವಿದ್ಯಾದಾಯಿನಿ, ಒಂದು ಯುಗದ ಯುಗಾಂಧರೆ, ತನ್ನ ಪತಿಯ ಜೊತೆಯಲ್ಲಿ ಶಿಕ್ಷಣದ ಜ್ಞಾನ ಗಂಗೆಯನ್ನ ಸರ್ವಸಾಮಾನ್ಯರ ಮನೆಯವರಿಗೆ, ಬಡವರ ಹೃದಯದವರಿಗೆ ಮುಟ್ಟಿಸಲು ಅವಿರತ ಕಷ್ಟಗಳನ್ನ ಸಹಿಸಿಕೊಂಡಂತ ಭಾರತದ ಪ್ರಪ್ರಥಮ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ, ಕ್ರಾಂತಿ ಜ್ಯೋತಿ ಜ್ಯೋತಿಬಾ ಫುಲೆ ತಮ್ಮ ಲೇಖನಿಯ ಮೂಲಕ ಸಂಪೂರ್ಣ ವಿಶ್ವಕ್ಕೆ ಮಾನವತಾ, ಸಮಾನತಾ, ಬಂಧುತ್ವ ಹಾಗೂ ಮಹಾನ್ ಬೋಧಿಸತ್ವ ಗೌತಮ್ ಬುದ್ಧರ ದರ್ಶನ ಮಾಡಿಕೊಟ್ಟ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಇವರೆಲ್ಲರನ್ನ ವಂದಿಸುತ್ತಾ, ಇವತ್ತು ಅಭಿವೃದ್ಧಿ ಸಂಘ ಇವತ್ತು ಸಾಂಸ್ಕೃತಿಕ ನಾಯಕ VISHWA GURU ಬಸವಣ್ಣವರ ಹಾಗೂ ವಿಶ್ವರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ನಿಮಿತ್ತವಾಗಿ ರಾಜ್ಯ ಮಟ್ಟದ ಬಸವ ಹಾಗೂ ಅಂಬೇಡ್ಕರ್ ಜಯಂತ್ಯೋತ್ಸವನ್ನ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಶಿವಪಂಚಾಕ್ಷರ ಮಹಾಸ್ವಾಮೀಜಿಯವರೇ, ಟಿಬೆಟಿಯನ್ ಲಾಮಾ ಕ್ಯಾಂಪಿನಿಂದ ಆಗಮಿಸಿದಂತ ಚಂಪಾ ಲಾಮಾ ಗುರುಜಿ ಅವರೇ, ಪರಶುರಾಮ್ ಮಹಾರಾಜರವರೇ, ನನ್ನ ಆತ್ಮೀಯ ಗುರುಗಳು, ನಾನು ಅವರನ್ನ ಗುರುವನ್ನಾಗಿ ಅವರವನ್ನ ವಿಚಾರಗಳಿಗೆ ತಲೆಬಾಗಿದಂತ ನನ್ನ ಆತ್ಮೀಯ ಗುರುಗಳಾದಂತ ಇವತ್ತಿನ ಉಪನ್ಯಾಸಕರಾದಂತ ಅವರಿಗೆ ಒಂದೊಂದು ನಿಮಿಷ ಕೂಡ ಬಹಳ ಮಹತ್ವ ಪಡೆಯುವಂಥದ್ದು. ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆ ವಿಜಯಪುರದ ಉಪಪ್ರಧಾನ ವ್ಯವಸ್ಥಾಪಕರು. ನಮಗ ಟೈಮ್ ಕೊಟ್ಟಿದ್ದೆ ದೊಡ್ಡ ವಿಚಾರ. ಅವರಿಗೆ ನನ್ನ ಗುರುಗಳಾದಂತ ತಮ್ಮಣ್ಣ ಮಾದರ್ ಸರ್ ಅವರೇ, ನನಗೆ ಈ ಒಂದು ಸ್ಟೇಜ್ಗೆ ತಂದ ನಿಲ್ಲಿಸಿದಂತ ಅಂತ ವಿ ಟಿ ವೆಂಕಟೇಶನ್ ಅವರೇ, ಅಂತ ಸಹೋದರಿ ಸುಮಿತ್ರಾ ದುರ್ಗಿ ಮೇಡಮ್ ಅವರೇ, ನನ್ನ ಆತ್ಮೀಯ ಸ್ನೇಹಿತನಾದ ಮನೋಹರ್ ನಾಯ್ಕ್ ಅವರೇ, ಕೆ ಎಸ್ ಆಫೀಸರ್ಗಳು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ನಮ್ಮ ಆತ್ಮೀಯ ತಹಶೀಲ್ದಾರ್ ಸಾಹೇಬರು ಕೂಡ ಬಂದಿದ್ದಾರೆ, ಸುರೇಶ್ ಮುಂಜಿ ಸಾಹೇಬ್ರವರೇ, ಅಥಣಿ ನಗರಸಭೆಯ ಮುಖ್ಯಾಧಿಕಾರಿಗಳಂತ ಅಶೋಕ್ ಗುಡಿಮನಿ ಸಾಹೇಬರು ಕೂಡ ಬಂದಿದ್ದಾರೆ. ನನಗೆ ಮತ್ತೊಂದು ಖುಷಿಯ ವಿಚಾರ ಅಂದ್ರೆ, ನಾನು ಬಸವ ಕಾಯಕ್ ಶ್ರೀ ಅನ್ನುವಂತ ಒಂದು ಕಲ್ಪನೆ ಬಂದಾಗ ಫಸ್ಟ್ ನನ್ನ ಮನಸ್ಸಿನಾಗ ಬಂದದ್ದು, ನನ್ನ ತಲೆಯಲ್ಲಿ ಬಂದದ್ದು ನನ್ನ ಆತ್ಮೀಯ ಗುರುಗಳಾದಂತ ಸಿದ್ದರಾಮ್ ಲೋಕಣ್ಣವ್ರ ಸರ್ ಅವರು. ಅವ್ರು ಹೇಳಿದ್ರು, ಸಾವಿರಾರು ಜನಕ್ಕೆ ಪ್ರಶಸ್ತಿಗಳು ಕೊಡಿಸಿದ್ದಾರೆ, ಸಾವಿರಾರು ಜನದ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ. ಅವ್ರಿಗೆ ಹೇಳಿದ್ ನಾನು, ಸರ್ ನನಗೆ ಫಸ್ಟ್ ಕಲ್ಪನೆ ಬಂದಾಗ ಫಸ್ಟ್ ನೆನಪು ನಿಮ್ಮದು ಬಂದೈತಿ, ಅದಕ್ಕೆ ಇದಕ್ಕೆ ನೀವು ಒಟ್ಟ ಇಲ್ಲ ಅನ್ನಬಾರ್ದು ಅಂತ ಹೇಳಿ ಅವ್ರಿಗೊಂದು ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲೇ ಬಿ ಒ ಸಾಹೇಬ್ರಿದ್ರು, ಬಿ ಒ ಮೇಡಮ್ ಇದ್ರು. ಆ ಬಿ ಒ ಮೇಡಮ್ ಹತ್ರದಿಂದ ಅವ್ರಿಗೆ ಅದೇ ದಿವಸ ಆದೇಶ ಪ್ರತಿಯನ್ನು ಅಲ್ಲೇ ಕೊಟ್ಟಿದ್ದು ನಾವು. ಸಲ ಎಲ್ಲಾ ಲಿಮಿಟೇಷನ್ ಮಾಡ್ಕೊಂಡು ಒಂದು ಇಪ್ಪತ್ತು ಪ್ರಶಸ್ತಿ ಕೊಡ್ಬೇಕಂತೇಳಿ ನಮ್ಮೆಲ್ಲಾ ಸಂಘದವರೆಲ್ಲ ಪ್ಲಾನ್ ಹಾಕೊಂಡಿದ್ದು. ಆದ್ರೆ ಒತ್ತಡಗಳ ಮೂಲಕ ಕೇವಲ ಮೂವತ್ನಾಲ್ಕು ಪ್ರಶಸ್ತಿಗಳನ್ನು ಮಾತ್ರ ಕೊಡ್ತಾ ಇದೀವಿ. ಅಷ್ಟು ನೀವು ಇಷ್ಟೆಲ್ಲ ಜನ ಬಂದಿದ್ರಿ, ನನಗೆ ಬಹಳ ಖುಷಿ ಅನ್ನಿಸ್ತಾ ಇದೆ. ಬಹಳ ತುಂಬ ಹೃದಯದ ಅಭಿನಂದನೆಗಳನ್ನು ಕೂಡ ಸಲ್ಸಕ್ಕೆ ಇಷ್ಟಪಡ್ತೇನೆ. ಹೊರಗುಳಿದ ಮಕ್ಕಳನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಗುಡ್ಡಗಾಡು ಪ್ರದೇಶದಲ್ಲಿ ಹೋಗಿ ಅವರ ಒಂದು ಪ್ರೇರಣೆಯಿಂದ ಇವತ್ತು ನಾವು ದತ್ತಕ್ಕೆ ತಗೋತಾ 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 ಸುಮಾರು ಐವತ್ನಾಲ್ಕು ಮಕ್ಕಳನ್ನ ಇವತ್ತು ನಾನು ದತ್ತಕ್ಕೆ ತಗೊಂಡು ಅವರಿಗೆ ಉಚಿತವಾದ ಶಿಕ್ಷಣವನ್ನ ಕೊಡ್ತಾ ಇದ್ದೇನೆ. ಅಲ್ಲಿ ನಮ್ಮ ಅಶೋಕ ಅಶೋಕ ನಗರ ಶಾಲೆಯ ಒಬ್ರು ಹೆಡ್ ಮಾಸ್ಟರ್ ಬಂದಿದ್ದಾರೆ. ಅವ್ರದ್ದು ಇಡೀ S D M C team ಬಂದೈತಿ, ಆ ಊರಿನವರೆಲ್ಲ ಬಂದಿದ್ದಾರೆ, ಅವರೆಲ್ಲ ಶಿಕ್ಷಕರು ಬಂದಿದ್ದಾರೆ. ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ ಬಹಳ ಕಾರ್ಯಕ್ರಮಗಳು ನೋಡ್ತಿದ್ನು, ಅಲ್ಲಿ ಹೋಗಿ ಅನೌನ್ಸ್ ಮಾಡಿದ್ರು, ಬಹಳ ಖುಷಿ ಪಟ್ಟಿದ್ದಾರೆ. ಅಂದ್ರ ನಾವು ಕೇವಲ ಕೇವಲ ಬಹಳ ಕಡಿಮೆಯಲ್ಲಿ ನೋಡ್ರಿ, ಇವತ್ತು ನಾವು ಕೇವಲ ಮೂವತ್ನಾಲ್ಕು ಜನ ಶಿಕ್ಷಕರನ್ನ ಮಾತ್ರ ಆಯ್ಕೆ ಮಾಡ್ಕೊಂಡಿವಿ. ಇಂಥ ಮುತ್ತರತ್ನಗಳನ್ನ ಆಯ್ಕೆ ಮಾಡ್ಕೊಂಡೇವಲ್ಲ, ಲಿಸ್ಟ್ ಅನ್ನ ನಾವು ಯಾವುದೇ ಕಾರ್ಯಕ್ರಮ ಪ್ರತಿಯೊಬ್ಬರಲ್ಲಿ ಒಂದು ವಿಶೇಷವಾದಂತಹ ಪ್ರತಿಭೆ ಇರ್ತದೆ, ಅವರು ಆ ದಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತಿರ್ತಾರೆ. ಅಂತವರನ್ನ ಗುರುತಿಸಿ ಇವತ್ತು ನಾವು ಪ್ರಶಸ್ತಿಯನ್ನು ಕೊಟ್ಟಿದ್ದೇವೆ. ತಮ್ಗೆಲ್ಲರಿಗೂ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ ನಾನು. ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ವಿಚಾರಗಳು ಚರ್ಚೆ ಆದವು. ಈ ಚರ್ಚೆಗಳನ್ನ ಆಗ್ಬೇಕಾದ್ರೆ, ಈ ವಿಚಾರ ಸಂಕಿರಣಗಳಾಗಬೇಕಾದ್ರೆ ನಿಮ್ಮನ್ನೆಲ್ಲ ತಂದು ಕುಣ್ಸೋದಿದೆಯಲ್ಲ, ಮೇಡಮ್ ಅವ್ರು ಹೇಳ್ರು ಹಿಂಗೆಲ್ಲ ತಂದು ಕುಣ್ಸೋದು ಅಷ್ಟು ಈಜಿ ಇಲ್ಲ ಅಂತೇಳಿ. ನಾವು ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಸುಮಾರು ಮೂರು ತಿಂಗಳುಗಳಿಂದ ಶ್ರಮ ಆಗ್ತಾ ಇದ್ದೇವೆ. ಎರಡ್ನೂರು ಜನ ನನ್ನ ಹಿಂದ್ ಕೆಲಸ ಮಾಡ್ತಿದ್ದಾರೆ. ಅವಾಗ ಇದನ್ನೆಲ್ಲ ನಿಮ್ಮ ಹತ್ರಕ್ಕೆ ತಂದಿಡಕ್ ಸಾಧ್ಯ ಆಗ್ತಾ ಇದೆ. ಬಹಳಷ್ಟು ಜನ ನಾವು ಬೇರೆ ಬೇರೆ ಹಂತದಲ್ಲಿ ಪದಾಧಿಕಾರಿಗಳು ಕೂಡ ನೇಮಕ ಮಾಡಿದೀವಿ. ಪ್ರಶಸ್ತಿಯ ಜೊತೆಯಲ್ಲಿ ಇವತ್ತು ನಮ್ಮೇನು ತಮ್ಮಣ್ಣರ್ ಸರ್ ಅವರು, ಅವ್ರನ್ನ ಕರೆಸ್ಬೇಕಂದ್ರೆ ಅಷ್ಟು ಈಸಿಯಾಗಿ ಬಂದಿಲ್ಲ ಅವರು, ತಿಳ್ಕೊಡ್ರಿ. ಅದ್ರ ಹಿಂದೆ ಬಹಳ ಶ್ರಮ ಇದೆ. ಒಂದ್ ಐದಾರು ಜನ ಹಿಂದ್ ಅವ್ರನ್ನ ಹಚ್ಚಿ ಇಲ್ಲಿ ತಗೊಂಡ್ ಬಂದಿದ್ದಾನೆ. ಯಾಕಂದ್ರ ಆ ವಿಚಾರಗಳನ್ನ ನಿಮ್ ತಲೆಯಲ್ಲಿ ಇರ್ಲಿ ಅಂತ ಹೇಳಿ ತಗೊಂಡ್ ಬಂದಿದ್ರೆ ಅವ್ರಿಗೊಂದು ಜೋರಾದ ಚಪ್ಪಾಳೆ ಇರ್ಬೇಕಾಗ್ತದೆ. ಇವತ್ತು ಏನ್ ನಾವೆಲ್ಲ ಸೇರ್ಕೊಂಡಿದೀವಿ, ಹೋಗುವಾಗ ಅಟ್ಲೀಸ್ಟ್ ನಮ್ದೊಂದು ಅಜೆಂಡಾ ಇದೆ. ನಮ್ಮ ವಿ ಟಿ ವೆಂಕಟೇಶ್ ಸಾಹೇಬ್ರು ಹೇಳ್ದಂಗೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಶಾಲೆಯಿಂದ ಹೊರಗುಳಿದ ಮಕ್ಕಳಿದ್ದಾರೆ. ನಾವೆಲ್ಲ ಹೇಳ್ಕೊತೊಂಡಿದ್ದೀವಿ. ನಮ್ದು ಏನೋ ಒಂದು ಪ್ರಶಸ್ತಿ ಕೊಡ್ತಾ ಇದೀವಿ ಅಂದ್ರೆ ಒಂದು ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೋದೆ ನೀವು ಏನು, ನೀವು ನಮ್ಮ ಪ್ರಶಸ್ತಿಯನ್ನು ತಗೊಂಡಿದ್ದೀರಿ, ನಮಗ ಶಾಲೆಯಿಂದ ಹೊರ ಉಳಿದ ಮಗುವನ್ನ ಒಂದು ದತ್ತಕ್ಕೆ ತಗೋರಿ, ನಿಮ್ಮ ಪ್ರಶಸ್ತಿ ಕೊಟ್ಟದಕ್ಕೆ ನಾನು ಧನ್ಯ ಆಗ್ತೇನೆ, ತಾವು ಧನ್ಯ ಆಗ್ಬಿಡ್ತೀರಿ. ನಮ್ಮಲ್ಲೇ ಲಕ್ಷಾಂತರ.